ಎಲ್ಲರಿಗೂ ನಮಸ್ಕಾರ. ಇದು ekadashi ಮತ್ತು ದ್ವಾದಶಿದು ಎರಡೂ ವಿಡಿಯೋ ಇದೆ ರೀ ಇವತ್ತಿಂದು. ನಿನ್ನೆದು ಮತ್ತು ಇವತ್ತಿಂದ ವ್ಲಾಗ್ನ ಕಂಟಿನ್ಯೂ ಮಾಡಿರೋದನ್ನ ತೋರ್ ಹಾಕಿದ್ದೀನಿ ರೀ ಇವತ್ತು. ಕಂಪ್ಲೀಟಾಗಿ ಈ ವಿಡಿಯೋನ ನೋಡ್ರಿ ಅಂತ ಹೇಳ್ತೀನಿ ರೀ ಫ್ರೆಂಡ್ಸ್. ಬೆಳಗ್ಗೆ ನಾನು ಇಲ್ಲಿ ಹೊಸ್ತಲ ಹತ್ರ ಯಾವ ರೀತಿ ರಂಗೋಲಿ ಹಾಕಿನ ಅಂತ ತೋರ್ಸಕತ್ತೀನಿ ರೀ, ನೋಡ್ರಿ ಒಂದು ಸತಿ. ekadashi ದಿನ ಈ ರೀತಿ ರಂಗೋಲಿ ತೆಗ್ದು ನೋಡ್ರಿ ನಾನು ಬೆಳಗ್ಗೆ. ಯಾವ ರೀತಿ ಬಂದದ ಹೇಳ್ತಿ ಹೇಳ್ರಿ ಫ್ರೆಂಡ್ಸ್ ನನಗೆ. ಆಮೇಲೆ ekadashi ವ್ಲಾಗ್ ನಾನು ಅಷ್ಟೊಂದು ಮಾಡಲಿಲ್ಲ ಶೂಟು, ಜಸ್ಟ್ ಪೂಜೆ ಮಾಡಿರೋದನ್ನ ಮಾತ್ರ ತೋರಿಸಿ ನೋಡಿರಿ. ಆಮೇಲೆ ಕಂಟಿನ್ಯೂ ಇವತ್ತಿನ ವಿಡಿಯೋ ಅಂದ್ರೆ ದ್ವಾದಶಿ ಇವತ್ತು ಶನಿವಾರ, ಇವತ್ತಿನ ಕಂಟಿನ್ಯೂ ಮಾಡೀನಿ ರೀ. ಏಕಾದಶಿದು ಜಸ್ಟ್ ಈ ಸಿಂಪಲಾಗಿ ಮಾಡಿದ್ದೆ ನೋಡಿರಿ. ನೆಕ್ಸ್ಟು ದ್ವಾದಶಿ ಇವತ್ತಿನ ಬೆಳಗ್ಗೆ ರಂಗೋಲಿ ಹಾಕಿರೋದು ನೋಡ್ರಿ ಹೊಸ್ತಲ ಹತ್ರ ಯಾವ ರೀತಿ ಹಾಕಿನಂತ ಹೇಳಿ ನೋಡಿರಿ. ಆಮೇಲೆ ಸಿಂಪಲಾಗಿ ಹಾಕಿದೆ ಈ ರೀತಿ. ಆಮೇಲೆ ನೈವೇದ್ಯಕ್ಕೆ ನಾನು ಇಲ್ಲಿ ಬರೀ ಶಾಂಗಿ ಬಸಿ ಬಿಟ್ಟಿದ್ದೆ ರೀ ಇವತ್ತು. ಬೆಲ್ಲ, ಶಾಂಗಿ, ಆಮೇಲೆ ಸ್ವಲ್ಪ ತುಳಸಿ ದಳನ ಇಟ್ಟು ನೈವೇದ್ಯನ ತೋರಿಸಿ ದೇವ್ರಿಗೆ ಇವತ್ತು ಪೂಜೆ ಮುಗಿಸ್ಬಿಟ್ಟೆ ಇವತ್ತು ಬೆಳಗ್ಗೆ ನಾನು. ಇದಿಷ್ಟು ಮಾಡಿಕೊಂಡು ಆಮೇಲೆ ಇವತ್ತು ತರಕಾರಿ ತರಬೇಕಂತೇಳಿ ಹೋಗಿದ್ದೆ ರೀ. ಕಾಯಿಪಲ್ಯ ಸ್ವಲ್ಪ ಬೇಕಾಗಿತ್ತು, ಖಾಲಿ ಆಗಿತ್ತು. ಆಮೇಲೆ Bhogi ಗೂ ಬೇಕಾಗ್ತೈತೆ ನೋಡಿರಿ, ಇಲ್ಲಿ ಸ್ವಲ್ಪ ಫ್ರೆಶ್ ಸಿಗ್ತೈತಿ ಇವತ್ತಿನ ದಿನ, ಅದಕ್ಕಂತ ಹೇಳ್ಬಿಟ್ಟು ತೊಗೊಂಬರಕ್ಕೆ ಹೋಗಿದ್ದೆ ನಾನು. ಅದೆಲ್ಲ ಮತ್ತು ತೆಗೆದಿಡಾಕತ್ತೀನಿ ರೀ. ಕೆಂಪು ಮೆಣಸಿನ್ಕಾಯಿ ಚಟ್ನಿ ಚಂದ ಅನಿಸ್ತೈತಿ, ಅದಕ್ಕೆ ಅದನ್ನು ಮಾಡ್ರೆ ಆಯ್ತು ಅಂತ ತಂದಿದ್ದೆ ನೋಡಿರಿ. ಇವತ್ತೆಲ್ಲ ಸೋಸ್ಕೊಂಡು ಇಟ್ಕೊಂಡ್ಬಿಟ್ನಿ ಅಂದರೆ ನಾಳೆ Bhogi ದಿನ ಸ್ವಲ್ಪ ಜಲ್ದಿ ಅಡುಗೆ ಮಾಡೋಕೆ ಅನುಕೂಲ ಆಗ್ತೈತಿ. ಫ್ರಿಜ್ ಒಳಗೆ ಸ್ಟೋರ್ ಮಾಡಿ ಇಟ್ಕೊಂಡ್ಬಿಡ್ತೀನಿ ರೀ, ನೀಟಂಗೆಲ್ಲ ತೆಗೆದು ಇಟ್ಬಿಟ್ರೆ ಅನುಕೂಲ ನೋಡಿರಿ. ಒಂದು ವೀಕ್ ಟೆನ್ಷನ್ ಇರಲ್ಲ, ಆರಾಮಾಗಿ ಕ್ಯಾ ಅಡುಗೆ ಮಾಡ್ಕೊಳಕ್ಕೆ. ಅದಕ್ಕೆಲ್ಲ ನೀಟಾಗಿ ತೆಗೆದಿಟ್ಬಿಡ್ತೀನಿ ರೀ ಇವತ್ತು. ಆಮೇಲೆ ಇವತ್ತು ಸಾಯಂಕಾಲ ಶೇಂಗದ ಹೋಳ್ಗೆ ಮಾಡ್ಬೇಕಂತ ಅನ್ಕೊಂಡ್ರಿ ಅನ್ಕೊಂಡೀನಿ, ಏನಾಗುತ್ತೆ ಗೊತ್ತಿಲ್ಲ ಫ್ರೆಂಡ್ಸ್, ನೋಡಬೇಕು. ಇವತ್ತು ಸಾಯಂಕಾಲ ಅಥವಾ ಬೆಳಗ್ಗೆ ಮಾಡಬೇಕು. I hope ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂತ ಅನ್ಕೋತೀನಿ ರೀ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡೋದು ಮಾತ್ರ ಮರ್ಲಿಕ್ಕೆ ಹೋಗ್ಬೇಡ್ರಿ. Thank you for watching friends.